ಮಳೆಗಾಗಿ ನಿರೀಕ್ಷೆ ಇರ್ತಾರೆ, ಆ ದೇವರಲ್ಲಿ ಮಳೆಗೋಸ್ಕರ ಮೊರೆ ಇಡ್ತಾರೆ. ಇವತ್ತು ಎಲ್ಲರೂ ಕೂಡ ಈ ಜಾತ್ರೆಗೆ ಬರ್ತಾರೆ. ಇವತ್ತು ಜಾತ್ರೆಯನ್ನು ನೋಡೋಣ.
ವರ್ಷ ನಾವು 4 ದಿನ, ಒಂದು ವರ್ಷ 3 ದಿನ. ಅದೇ ಪ್ರಕಾರ 3 ದಿನ ಇವತ್ತು ಶ್ರೀ ವೀರಮ್ಮ ದೇವ ಉತ್ಸವ ಬಾರಿ ಅದ್ದೂರಿಂದ ಆಗ್ತದೆ. ಸಾವಿರಾರು ಜನ ಭಕ್ತರು.
ವರ್ಷಂ ಪ್ರತಿಯಂತೆ ವಾರ್ಷಿಕ ಪೂಜೆ. ಈ ಸನ್ನಿಧಿಯಲ್ಲಿ ನಾವು ಗ್ರಾಮಸ್ಥರೆಲ್ಲರೂ ಸೇರಿ ನಿನಗೆ ಪ್ರಾರ್ಥನೆ ಸಲ್ಲಿಸ್ತಾ ಇದ್ವಿ. ಕುಟುಂಬಕ್ಕೆ, ನಿಮ್ಮ ಮಗ ಮಾಡಿರೋ ಕಾರ್ಯಕ್ಕೆ ಎಲ್ಲದಕ್ಕೂ ಒಳ್ಳೇದಾಗಲಿ.
ಮಾಡಿದ್ದಾನೆ. ಅದೇ ಪ್ರಕಾರವಾಗಿ ಇವತ್ತು ಕೂಡ ಜಾತ್ರೆ ನೋಡೋಣ ಅಂತ ಬಂದೆ.
ಇಲ್ಲಿಂದ ದರ್ಶನ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೆ ಎಲ್ಲ ಒಂದು ಇಲ್ಲಿ ಏನೇ ಒಂದು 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 ಬಾಳೆಹಣ್ಣು ಕೊಟ್ಟರು ಕೂಡ ಒಂದು ಯಾವ್ದೋ ಒಂದು ಒಳ್ಳೇದಾಗ್ಲಿ ಅಂತ ಹೇಳಿ ಈ ಬೀರಮ್ಮ ತಾಯಿ ಸತ್ತೆಯಿಂದ ಎಲ್ಲದು ಒಳ್ಳೇದಾಗುತ್ತೆ.
ಬೀರ್ಗೂರ್ ಜಾತ್ರೆಗೆ ಹಿರೇಬೆಲ್ಲದಿಂದ ಬಂದಿದ್ದೀರಾ. ಸೊ ಎಷ್ಟು ಜನ ಬಂದಿದ್ದೀರಾ ನೀವು?
ನಾವು 4 ಜನ ಬಂದಿದ್ದೀವಿ.
4 ಜನ ಬಂದಿದ್ದೀರಾ.
ಈ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತದ್ದು ಮತ್ತೆ ನಮ್ಮ ಎಲ್ಲ ನಾಡು ನೆಂಟರು ಕೂಡ ಈ ಕಾರ್ಯಕ್ರಮದಲ್ಲಿ ಸೇರುವಂತದ್ದು.
ಮಕ್ಕಳಿಂದನೂ ನಾವು ತಂದೆ ತಾಯಿ ಜೊತೆ ಬಂದು ಜಾತ್ರೆ ನೋಡೋದು ಅಂದ್ರೆ ತುಂಬಾ ಇಷ್ಟ ಆಗ್ತಿತ್ತು.
ತುಂಬಾ ಜನ ಅಲೋ ಆಗ್ತಾರೆ. ಇವಾಗ ಬಿಸಿಲಿದ್ರಿಂದ ಸ್ವಲ್ಪ ಕಡಿಮೆ ಜನ ಇದ್ದಾರೆ. ಇನ್ನು ಸುಮಾರು 3 ಗಂಟೆ ಹೊತ್ತು.
ಗ್ರಾಮದಲ್ಲಿ ಒಂದು ಬೀರಮ್ಮ ದೇವಿ ಹಾಗೂ ನಂದಿಕೇಶ್ವರ ಸ್ವಾಮಿಯ ಒಂದು
ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಮ್ಮ ಜಾತ್ರೆ ಬೀರ್ಗೂರಿಗೆ ಬಂದಿದ್ದೀವಿ. ಸೊ ಇವತ್ತು ಪ್ರತಿ ವರ್ಷದಂತೆ ಹೋಳಿ ಹಬ್ಬ ಸಮಯದಲ್ಲೇ ಈ ಒಂದು ಜಾತ್ರೆ ನಡೆಯುತ್ತೆ. ಸೊ ಇದು ಜಾತ್ರೆ ಹೋಗ್ತಿದ್ವಿ. ಹೋದ ವರ್ಷ ಕೂಡ ಈ ಜಾತ್ರೆಗೆ ಬಂದಿದ್ದು. ಸೊ ಜಾತ್ರೆ ಹೇಗಿದೆ ನೋಡೋಣ. ಯಾಕಂದರೆ ಮಲೆನಾಡಲ್ಲಿ ನಡೆಯುವಂಥ ಈ ಜಾತ್ರೆಗಳು ಭಾಳ ವಿಶೇಷವಾಗಿರುತ್ತೆ ಮತ್ತು ಭಾಳ ಜನ ಸೇರ್ತಾರೆ. ಸೊ ಮಳೆ ಬಿಟ್ಟಿರುತ್ತೆ, ಮಳೆಗಾಗಿ ನಿರೀಕ್ಷೆ ಇರ್ತದೆ, ಆ ದೇವರಲ್ಲಿ ಮಳೆಗೋಸ್ಕರ ಮೊರೆ ಇಡ್ತಾರೆ. ಇವತ್ತು ಎಲ್ಲರೂ ಕೂಡ ಈ ಜಾತ್ರೆಗೆ ಬರ್ತಾರೆ. ಇವತ್ತು ಜಾತ್ರೆಯನ್ನು ನೋಡೋಣ. ಸೊ ಜಾತ್ರೆ ಹೇಗಿದೆ, ಯಾವ ಥರ ಇದೆ ನಿಮಗೂ ತೋರಿಸ್ತೀನಿ, ಬನ್ನಿ ನೋಡೋಣ. ಲಾಸ್ಟ್ ಟೈಮ್ ಈ ಬೀರಮ್ಮ ದೇವಸ್ಥಾನದ ದೇವರ ಜಾತ್ರೋತ್ಸವನ ಒಂದು ವಿಡಿಯೋ ಮಾಡಿದ್ದು. ಇವತ್ತು ಮತ್ತೊಂದು ವಿಡಿಯೋ ನಿಮಗೆ ಇವತ್ತು ತೋರಿಸೋ ಚಿಕ್ಕ ಪ್ರಯತ್ನ ಮಾಡ್ತೀನಿ. ಮಲೆನಾಡು ಭಾಗದಲ್ಲಿ ಪ್ರತಿ ಈ ಮಂತಲ್ಲಿ ಫೆಬ್ರವರಿಯಿಂದ ಮಾರ್ಚಲ್ಲಿ ಪ್ರತಿ ಸಾರಿ ಈ ಥರ ಹಲವು ಜಾತ್ರೆಗಳು ನಡೀತಾನೆ ಇರುತ್ತೆ.
ಜಾತ್ರೆಗೆ ಬಂದಿದ್ದು. ಈ ವರ್ಷವೂ ಸಹ ಜಾತ್ರೆಗೆ ಹೋಗ್ತಾ ಇದ್ವಿ. ಈ ವರ್ಷ ಮಳೆ ಬಂದು ಒಳ್ಳೆಯದಾಗಿದೆ, ಜನಗಳಿಗೆಲ್ಲ ಭಾರಿ ಸಂತೋಷ ಆಗಿದೆ. ದೇವ್ರ ಜಾತ್ರೆಯನ್ನು ಭಾರಿ ವಿಜೃಂಭಣೆಯಿಂದ ಆಚರಿಸ್ತಾರಂತ ನಮ್ಮ ಭಾವನೆ. ಹಾಗೆ ದೇವ್ರ ಸೇವೆ ಮಾಡಲಿಕ್ಕೋಸ್ಕರ ಎಲ್ಲ ಪ್ರತಿಯೊಬ್ಬರು ಜನಗಳು ಸುತ್ತಮುತ್ತಲಿನ ಹಳ್ಳಿಗಳಿಂದ ಬರ್ತಾರೆ. ಈ ದೇವರ ಇದು ಬೀರ್ಗೂರು ಬೀರಮ್ಮನ ಜಾತ್ರೆ ಅಂತಂದ್ರೆ ಭಾರಿ ವಿಶೇಷತೆ. ಸುತ್ತಮುತ್ತ ಈ ಕಡೆ ಮಾಗುಂಡಿ, ಬಾಳೆಹೊನ್ನೂರು, ಜಕಣಕಿ, ಈ ಕಡೆ ಕಳಸ, ಬಾಳೆಹೊಳೆ, ಆಮೇಲೆ ನಿಡುವಾಲೆ, ಕೊಟ್ಟಿಗೆಹಾರ, ಸಾರ್ಗುಡು, ಹಳೆಹಳ್ಳಿ, ಈ ಕಡೆ ಭಾರತಿ ಬೈಲು, ಕುಂದೂರು, ಸುತ್ತಮುತ್ತ ಬಿಕ್ಕರಣೆ ಇಂಥ ಕಡೆಯಿಂದೆಲ್ಲ ಬರ್ತಾರೆ. ಬಂದು ಇಲ್ಲಿ ದೇವ್ರ ಸೇವೆ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ನೋಡಿ, ಈ ಸಲ ಜಾತ್ರೆಯಲ್ಲಿ ಬಾಳೆಹಣ್ಣು ರೇಟ್ ಕೂಡ ತುಂಬ ಜಾಸ್ತಿ ಆಗಿದೆ. ಯಾಕಂದ್ರೆ ಈ ಬಾಳೆಹಣ್ಣು ಸೀಸನ್ ಅಲ್ಲ, ಹಾಗಾಗಿ ಬಾಳೆಹಣ್ಣು ಜಾಸ್ತಿ ಆಗಿದೆ.
60.
ಅವ್ರು ಜಾತ್ರೆ ಇರೋದ್ರಿಂದ ಮತ್ತೆ ಇಲ್ಲೆಲ್ಲ ತುಂಬ ಹಬ್ಬಗಳಿರೋದ್ರಿಂದ ಬಾಳೆಹಣ್ಣು ಬೆಲೆ ಗಗನಕ್ಕೇರಿದೆ. ಹೋದ ತಿಂಗಳೆಲ್ಲ 40-50 ರೂಪಾಯಿ ಇದ್ದಿದ್ದು ಕೆಜಿ ಇವತ್ತು ಸರಿ 50-100 ರೂಪಾಯಿ ಆಗಿದೆ. ಅಂದರೆ ಈ ಬಿಸಿಲು ಜಾಸ್ತಿ ಇರೋದ್ರಿಂದ ಬೇಗ ಬೇಗ ಬಾಳೆಹಣ್ಣುಗಳು ಎಲ್ಲ ಬೇಗ ಬೇಗ ಬಾಡೋಗುತ್ತೆ. ಈಗ ಆಲ್ರೆಡಿ ಹಣ್ಣಾಗಿದೆ. ನಮ್ಮನೇಲಿ ಆ್ಯಕ್ಚುಲಿ ಇರ್ತಾ ಇತ್ತು, ಜಾತ್ರೆ ನೋಡ್ಕೊಂಡು ಬರ್ತಾ ಇದ್ದಾರೆ.
ಆಯ್ತು,
ನಾವು ಕೂಡ ಇವಾಗ ಜಾತ್ರೆಗೆ ಹೋಗ್ತಿದ್ವಿ, ನೋಡೋಣ. ಇವತ್ತು ಹಣ್ಣಪ್ಪದು. ಸೊ ಹಣ್ಣಪ್ಪ ಜಾತ್ರೆ ನೋಡ್ಬಿಟ್ಟು ಹೇಗಿದೆ ಎಲ್ಲ ನೋಡೋಣ, ಇವತ್ತು ಯಾವ ಥರ ಜಾತ್ರೆ ಇದೆ ಅಂತೇಳಿ. ಸೊ ನೋಡ್ಬೋದು ಪ್ರತಿಯೊಬ್ಬರು ಹಣ್ಣಿನ ಅಂಗಡಿ, ಯಾಕಂದರೆ ಬಾಯಾರಿಕೆ ಜಾಸ್ತಿ ಇರೋದ್ರಿಂದ ಹಣ್ಣಿನ ಅಂಗಡಿ ಇರ್ಬೋದು, ಹಣ್ಣು ಕಾಯಿ ಜಾಸ್ತಿ ನಡೀತಾ ಇದೆ. ಸೊ ಇವತ್ತೆಲ್ಲ ಭಾಳ ಜನ ಬಂದಿದ್ದಾರೆ ಆಲ್ರೆಡಿ. ಸೊ ನಮ್ಮ ಸ್ನೇಹಿತರೆಲ್ಲ ಅಲ್ಲೆಲ್ಲ ಸಿಗ್ತಾ ಇರ್ತಾರೆ, ಬಂದಿದ್ದಾರೆ. ಸೊ ಗಿರೀಶ್ ಕೂಡ ಇಲ್ಲಿ ಬಂದಿದ್ದಾರೆ, ಜಾತ್ರೆಗೆ ಬಂದಿದೆ.
ಹೌದು, ಹೋದ ವರ್ಷನೂ ಬಂದಿದ್ರಿ, ಈ ಸರಿನೂ ಕಳೆದ ವರ್ಷದಾಗೇನೆ ಈ ಸರಿನೂ ಜಾತ್ರೆ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಓಕೆ ಓಕೆ, ಹೋದ ವರ್ಷ ಜಾತ್ರೆಗೆ ಬಂದಿದ್ದು. ಓಕೆ ಓಕೆ, ಹಾಂ ಹಾಂ, ಓಕೆ ಓಕೆ, ಖಂಡಿತ ಖಂಡಿತ, ಓಕೆ,
ಇತಿಹಾಸದಲ್ಲಿ ಇದು ನಮ್ಮ ಇತಿಹಾಸ ಕಂಡ ಜಾತ್ರೆ, ಯಾವುದೇ ಕಾರಣಕ್ಕೂ ಅದು ಎಲ್ಲ ಪರಂಪರೆ ನಡ್ಕೊ ಬಂದಿರ್ತದೆ.
ಇಲ್ಲಿ ವಿಪರೀತ ಸುತ್ತಮುತ್ತಲ ಮಳೆ ಆಗಿದೆ, ಹಾಗಾಗಿ ಜನಗಳಿಗೆ ಭಾರಿ ಖುಷಿಯಾಗಿದೆ,
ಖಂಡಿತ.
ಖುಷಿಯಾಗಿದೆ.
ತುಂಬ ಸಂತೋಷ. ಎಲ್ಲರೂ ವಿಜೃಂಭಣೆಯಿಂದ ಜಾತ್ರೆಯನ್ನು ಆಚರಿಸ್ತಾರಂತ ನಮ್ಮ ಭಾವನೆ. ಭಾರಿ ಜನ ಸೇರ್ಬೋದು.
ನೋಡೋಣ.
ಅಂದ್ರೆ ನಮ್ಮ ಜಾತ್ರೆ ಪ್ರಾರಂಭ ಆದಲ್ಲಿಂದ ಒಂದು ಮಳೆ ಗುರಿ ಗ್ಯಾರಂಟಿ ಅಂತ.
ಸೊ
ಬೀರ್ಗೂರು ಜಾತ್ರೆ ಪ್ರಾರಂಭ ಆಯ್ತು ಅಂದ್ರೆ ಖಂಡಿತವಾಗಿ ಮಳೆ, ಖಂಡಿತವಾಗಿ ಒಂದು ಗುರಿ, ಆ ವಾತಾವರಣ ಇದೆ.
ಮೋಸ್ಟ್ಲಿ ಮಳೆ ಬರೋ ವಾತಾವರಣ ಆಲ್ರೆಡಿ ಇದೆ,
ಇವತ್ತು ಸಹ ಮಳೆ ಬರುವ ಸೂಚನೆ ಇದೆ. ಆದಷ್ಟು ಬೇಗವಾಗಿ ವಿಜೃಂಭಣೆಯಿಂದ ಜಾತ್ರೆ ನಡೀತಾ ಇದೆ.
ಮಳೆ ಬೇಗ ಬರಲಿ ಅಂತ.
ಕಾರ್ಯಕ್ರಮ ಮಳೆ ಬರಲಿ ಅಂತ.
ಓಕೆ ಓಕೆ, ನೋಡ್ಬೋದು ನೀವು ಇಲ್ಲಿ ಬೇಸಿಗೆ ಜಾಸ್ತಿ ಆಗಿದ್ರಿಂದ ಹಣ್ಣುಗಳು ಬರೀ ಹಣ್ಣಿನ ಅಂಗಡಿನೇ ಕಾಣ್ಬೋದು ಜಾತ್ರೆಯಲ್ಲಿ. ಬರೀ ಹಣ್ಣಿನ ಅಂಗಡಿನೇ ಎಲ್ಲ ಕಡೆ ಇದೆ. ಕಲ್ಲಂಗಡಿ ಹಣ್ಣು, ಪಪ್ಪಾಯ, ಬಾಳೆಹಣ್ಣು, ಐಸ್ ಕ್ರೀಮ್ ಅಂಗಡಿ ಅಂತೂ ತುಂಬ ಇದೆ. ಸೊ ಇಲ್ಲಿ ನೋಡ್ಬೋದು, ಎಲ್ಲೆಲ್ಲಿಂದನೂ ಬರ್ತಾರೆ. ನೀವು ಸಂಜೆ ಅಷ್ಟೊತ್ತಿಗೆ ತುಂಬ ಜನ ಇಲ್ಲಿರ್ತಾರೆ, ತುಂಬ ಜನ ಇರ್ತಾರೆ, ನಡೆಯೋಕ್ಕೆ ಆಗಲ್ಲ, ಅಷ್ಟು ಜನ ಇರ್ತಾರೆ. ಈಗ 12 ಗಂಟೆ ಆಗ್ತಾ ಇದೆ. ಸೊ ಜನ ಜಾಸ್ತಿ ಇದ್ದಾರೆ ನೋಡಿ. ಅಲ್ಲಲ್ಲಿ ನೀವು ನೋಡ್ಬೋದು, ಅಲ್ಲೆಲ್ಲ ಹಣ್ಣು, ಬಿಸಿಲು ಜಾಸ್ತಿ ಇರೋದ್ರಿಂದ ಹಣ್ಣು ತಿಂತಾ ಇರ್ತಾರೆ ಜನಗಳು, ಹಣ್ಣು ತಿಂತಾರೆ ಜಾತ್ರೆಯಲ್ಲಿ. ಪ್ರತಿ ವರ್ಷದ ಸಡಗರ ಈ ವರ್ಷನೂ ಅದೇ ಥರ ಕಾಣ್ತಾ ಇದೆ, ಸಡಗರ ಇದೆ. ಎಷ್ಟೇ ಆನ್ಲೈನ್ ಇದ್ರೂ ಕೂಡ ಜನ ಇಲ್ಲಿ ಬಂದಾಗ ಸ್ವಲ್ಪ ಕೆಲವೆಲ್ಲ ತಗೊಂತಾರೆ. ಮಡಿಕೆಗಳ ಸಹ ಇಟ್ಟಿದ್ದಾರೆ ನೋಡಿ, ಮಡಿಕೆ ಇದೆ. ಸೊ ಮಲೆನಾಡು ಸ್ಪೆಷಲ್ ಮಡಿಕೆಗಳೆಲ್ಲ. ನಮಸ್ಕಾರ, ಹೋದ ವರ್ಷ ಸಿಗ್ತಾರೆ, ಈ ವರ್ಷ ಸಿಗ್ತಾ ಇದ್ದೀರಾ?
ಆರಾಮ?
ಹಾ, ಹೇಗೆ
ಮತ್ತೆ ಪರವಾಗಿಲ್ಲ, ನೀವೆಲ್ಲ ಚೆನ್ನಾಗಿದ್ದೀರಾ? ಮನೆ ಹತ್ರ ಚೆನ್ನಾಗಿದ್ದೀರಾ?
ಆರಾಮ?
ಚೆನ್ನಾಗಿದೆ.
ಮತ್ತೆ ಎಲ್ಲ ಆರಾಮ?
ನೋಡಿ ಸ್ನೇಹಿತರೆ, ಇಲ್ಲಿ ನಮ್ಮ ಲಾಸ್ಟ್ ಟೈಮ್ ಈ ಸಲ ಜಾತ್ರೆ ಸಿಕ್ಕಿದ್ರು ಇವರು, ಈ ವರ್ಷ ಜಾತ್ರೆಗೆ ಬಂದಿದ್ದಾರೆ.
ಹೌದೌದು, ಅದು ಇವತ್ತು.
ಸೊ ನಿಮ್ಮೂರ್ ಜಾತ್ರೆಗೆ ಬಂದಿದ್ದೀವಿ ಇವತ್ತು.
ಶ್ರೀ ಬೀರಮ್ಮ ದೇವತೆಯ ಉತ್ಸವ ಪ್ರತಿ ವರ್ಷದಂತೆ ನಡ್ಕೊ ಬರ್ತಾ ಇದೆ. ಒಂದು ವರ್ಷ ನಾವು 4 ದಿನ, ಒಂದು ವರ್ಷ 3 ದಿನ. ಅದೇ ಪ್ರಕಾರ 3 ದಿನ ಇವತ್ತು ಶ್ರೀ ಬೀರಮ್ಮ ದೇವ ಉತ್ಸವ ಬಾರಿ ಅದ್ದೂರಿಂದ ಆಗ್ತದೆ. ಸಾವಿರಾರು ಜನ ಭಕ್ತಾದಿಗಳು ಬಂದು ದೇವರ ಪ್ರಚಾರ ಸ್ವೀಕರಿಸಿ ದೇವರಿಗೆ ಅಲ್ಲಿ ಆಶೀರ್ವಾದ ಪಡ್ಕೊಳ್ತಾರೆ. ಅದೇ ರೀತಿ ಯಾವುದೇ ಥರದ ಅಹಿತ ಘಟನೆಗಳಿಗಾಗಲಿ, ಯಾವುದೇ ಥರದ ಅಹಿತಗಳಾಗಲಿ ಯಾವುದೂ ನಡೆಯೋದಿಲ್ಲ. ಆದ್ದರಿಂದ ದೇವರ ಶಕ್ತಿ ಭಾರಿ ಮಹತ್ವವಾಗಿರೋದ್ರಿಂದ ಎಲ್ಲರೂ ಭಕ್ತಾದಿಗಳು ಸ್ವಇಚ್ಛೆಯಿಂದ ಬಂದು ನಿಷ್ಠೆಯಿಂದ ದೇವರ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಈ ದಿನ ಹೋಗ್ತಾರೆ. ಅದರಿಂದ ಬಂದಂಥ ಭಕ್ತಾದಿಗಳಿಗೆ ಶ್ರೀದೇವಿಯು ಐಶ್ವರ್ಯ, ಅಂತಸ್ತು, ಶ್ರೀಮಂತಿಕೆಯನ್ನು ಕೊಡಲಿ ಅಂತ ಈ ಮೂಲಕ ಗ್ರಾಮದ ಪರವಾಗಿ ಶ್ರೀ ಶ್ರೀ ಬೀರಮ್ಮ ದೇವರ ಪರವಾಗಿ ಪ್ರಾರ್ಥಿಸ್ತೇನೆ.
ನಿನ್ನ ಸನ್ನಿಧಿಯಲ್ಲಿ ಇವತ್ತು ಜಾತ್ರೆ ನಡೀತಾ ಇದೆ. ವರ್ಷಂ ಪ್ರತಿಯಂತೆ ವಾರ್ಷಿಕ ಪೂಜೆ. ಈ ಸನ್ನಿಧಿಯಲ್ಲಿ ನಾವು ಗ್ರಾಮಸ್ಥರೆಲ್ಲರೂ ಸೇರಿ ನಿನಗೆ ಪ್ರಾರ್ಥನೆ ಸಲ್ಲಿಸ್ತಾ ಇದ್ವಿ. ಮಳೆ ಬೆಳೆ ಎಲ್ಲದರಲ್ಲೂ ನಮಗೆ ಸುಖ ಶಾಂತಿ ಕೊಟ್ಟು, ಆರೋಗ್ಯ ಭಾಗ್ಯದಲ್ಲೂ ಸುಖ ಶಾಂತಿ ಕೊಟ್ಟು, ಎಲ್ಲರನ್ನೂ ಸಮಾನತೆ ಭಾವನೆಯಿಂದ ಬೆಳೆಸ್ಕೊಂಡು ಹೋಗು. ಈ ಊರನ್ನ ಹಿಂದೆ ಹೇಗೆ ಮಾಡ್ಕೊಂಡು ಬಂದಿದೆಯಾ ಆ ರೀತಿ ಮುಂದೆನೂ ಕೂಡ ಕಾಪಾಡ್ಕೊಂಡು ಹೋಗು ಅಂತೇಳಿ ನಿನ್ನಲ್ಲಿ ನಾವು ಇಡೀ ಗ್ರಾಮಸ್ಥರು ಪ್ರಾರ್ಥನೆ ಸಲ್ಲಿಸ್ತೀವಿ.
ನಾವು ಕೇಶವಗೌಡರು ಅಂತ ಈ ಗ್ರಾಮಕ್ಕೆ ಸಂಬಂಧಪಟ್ಟಂಥವರು. ಈ ದೇವಿಯ ಬೀರಮ್ಮ ದೇವಿಯ ಈ ಒಂದು ಸನ್ನಿಧ್ಯದಲ್ಲಿ ಪ್ರತಿ ವರ್ಷಂತೆ ಈ ಸಾರಿ ಜಾತ್ರಾ ಮಹೋತ್ಸವವನ್ನು ನೆರವೇರ್ತಾ ಉಂಟು. ಇದರಲ್ಲಿ ಎಲ್ಲರೂ ಸಹ ನಮ್ಮ ಗ್ರಾಮದ ಪ್ರತಿಯೊಬ್ಬರು ಸಹ ಈ ದೇವಿಗೆ ಹೃತ್ಪೂರ್ವಕವಾಗಿ ತಮ್ಮ ಒಂದು ಸೇವೆಯನ್ನು ಸಲ್ಲಿಸ್ತಾ, ಅದೇ ರೀತಿಯಾಗಿ ಇಡೀ ಗ್ರಾಮವನ್ನು, ಅಕ್ಕಪಕ್ಕದ ಗ್ರಾಮಗಳನ್ನೆಲ್ಲರನ್ನೂ ಸಹ ಶ್ರೀದೇವಿ ಕಾಪಾಡ್ತಾ ಇದ್ದಾಳೆ. ಈ ದೇವಿಯ ಒಂದು ಒಂದು ದಿವ್ಯ ದೃಷ್ಟಿಯಿಂದ ಒಂದು ಪ್ರತಿಯೊಂದು ಮಳೆಯಾಗಿರ್ಬೋದು, ಬೆಳೆ ಆಗಿರ್ಬೋದು, ಕಷ್ಟ ಸುಖವಾಗಿರ್ಬೋದು, ಎಲ್ಲದರಲ್ಲೂ ಸಹ ದೇವಿ ಯಾವ ರೀತಿ ಕಾಪಾಡಬೇಕು ಅನ್ನುವಂಥದ್ದು ಆ ದಿವ್ಯ ದೃಷ್ಟಿಗೆ ಗೊತ್ತು. ಹಾಗಾಗಿ ನಾವೆಲ್ಲರೂ ಸಂತೋಷದಿಂದ ಎಲ್ಲರೂ ಒಟ್ಟು ಸೇರಿಕೊಂಡು ಅದ್ರ ಸೇವೆಯನ್ನು ಮಾಡ್ತಾ ಇದ್ದೇವೆ.
ದೇವರು ಒಳ್ಳೇದು ಮಾಡಲಿ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಗ ಮಾಡಿರೋ ಕಾರ್ಯಕ್ಕೆ ಎಲ್ಲದಕ್ಕೂ ಒಳ್ಳೇದಾಗಲಿ. ಸದಾ ದೇವಿ ಆಶೀರ್ವಾದ ಇರಲಿ.
ಸೊ ವೀರಮ್ಮ ದೇವರು ಅಂತಿದಾರ, ನಾವು ಪ್ರತಿ ವರ್ಷ ಹಬ್ಬ ಕರಿತಾ ಇದ್ರು, ಆದ್ರೆ ನಾವು ರಜಾ ಇಲ್ಲ ಮತ್ತೆ ಮಕ್ಳ ಎಕ್ಸಾಮ್ ಅಂತ ಬರ್ತಿರ್ಲಿಲ್ಲ. ನಿಜವಾಗ್ಲೂ ಈ ಸನ್ನಿಧಿಗೆ ಈ ದೇವರ ಹತ್ರ ಬಂದು ಹೋದ್ಮೇಲೆ ಒಂದು ಪಾಸಿಟಿವ್ ಎನರ್ಜಿ ಬಂತು. ಜೊತೆಗೆ ನಮ್ಮ ಕುಟುಂಬದಲ್ಲಿರ್ಬೋದು, ನಮ್ಮಲ್ಲಿರ್ಬೋದು ಕೆಲವೊಂದು ಪಾಸಿಟಿವ್ ಇತ್ತು. ಯಾಕಂದ್ರೆ ನಾವು ಒಳ್ಳೇದು ಮಾಡ್ತಾ ಹೋದ್ರೆ 100% ನಮ್ಮ ದೇವರು ಒಳ್ಳೇದು ಮಾಡ್ತಾನೆ ಅನ್ನೋಕ್ಕೆ ಕೆಲವೊಂದು ಸಾಕ್ಷಿಗಳು ನಮಗೆ ಸಿಗ್ತಾ ಹೋಗುತ್ತೆ. ಈ ಯಾರ್ಯಾರು ಈ ಬೀರಮ್ಮನ ಸನ್ನಿಧಿಗೆ ಬರ್ತೀರಾ, ದೇವರ ದರ್ಶನ ಮಾಡ್ತೀರಾ, ದಯವಿಟ್ಟು ಬನ್ನಿ, ನಿಮ್ಮ ಕೈಲ ಕಾಣಿಕೆ ಕೊಡಿ, ಭಕ್ತಿಗಳನ್ನ ಇಟ್ಕೊಳ್ಳಿ, ಸಂಸ್ಕಾರವನ್ನು ಬೆಳೆಸ್ಕೊಳ್ಳಿ. ಈ ಊರಬ್ಬ ಅನ್ನೋದು ಪ್ರತಿಯೊಂದು ಊರಲ್ಲಿ ನಡೆಯುತ್ತೆ. ಸೊ ನಮ್ಮೂರಲ್ಲಿ ನಡೆಯೋದ್ರಿಂದ ಜನಸಂಖ್ಯೆ ಪ್ರತಿ ವರ್ಷ ಜಾಸ್ತಿ ಆಗ್ತಾನೆ ಬರುತ್ತೆ. ಸೊ ಜಾಸ್ತಿ ಆಗಬೇಕು, ಆ ಒಂದು ಪಾಸಿಟಿವ್ ಎನರ್ಜಿ ನೀವು ಕೂಡ ತಗೊಂಡು ಹೋಗಬೇಕು ಅಂತ ಈ ಮೂಲಕ ಹೇಳಬಲ್ಲೆ. ಜಾತ್ರೆ ಅನ್ನೋದು ಒಂದು ಊರಿನ ಸಂಸ್ಕೃತಿ ಮತ್ತು ಸಂಸ್ಕಾರಗಳಿಗೆ ಹೆಸರುವಾಸಿಯಾಗಿರುತ್ತೆ. ಸೊ ನಾನು ಈ ಸನ್ನಿಧಿಗೆ ಬಂದು ಹೋದ್ಮೇಲೆ ನಮಗೆ ನಿಜವಾಗ್ಲೂ ಭಾಳ ಒಂದು ಏಳಿಗೆ ಬಂತು ಮತ್ತು ಕೆಲವೊಂದು ಒಳ್ಳೆ ರೀತಿಯ, ಎಸ್ಪೆಷಲಿ ಆರೋಗ್ಯದಲ್ಲಂತೂ ತುಂಬ ಇಂಪಾರ್ಟೆಂಟ್, ಆರೋಗ್ಯ ಭಾಗ್ಯ ಅಂತ ಹೇಳ್ತೀವಿ, ಅದು ಇದರಿಂದ ನನಗೆ ಗೊತ್ತಾಯಿತು. ನಿಜವಾಗ್ಲೂ ಇದು ಹಾಗೆ ಬರ್ತಿರಲಿ, ಎಲ್ಲೇ ಇರಲಿ, ಯಾವುದೇ ದೇಶದಲ್ಲಿರಲಿ, ಪ್ರತಿ ವರ್ಷ ಈ ದೇವರ ಸನ್ನಿಧಿಗೆ ಬಂದು ಈ ಜಾತ್ರೆಯ ಕೊನೆಯ ಅಟ್ಲೀಸ್ಟ್ ಕೊನೆಗಾದರೂ ಬಂದು ನಾನು ದೇವರ ದರ್ಶನ ಮಾಡ್ತೀನಿ ಅಂತೇಳಿ ದೇವ್ರ ಮುಂದೆ ಮತ್ತೆ ಕೇಳ್ಕೊಬಲ್ಲೆ. Thank you. ಇವರೆಲ್ಲ ಊರವ್ರ ಸಹಕಾರ, ಊರವ್ರು ಎಷ್ಟೋ ಜನ ನನಗೆ ಪರಿಚಯ ಇರಲಿಲ್ಲ, ಇಲ್ಲಿ ಬಂದಮೇಲೆ ಆ ದೇವರ ಒಂದು ಪರಿಚಯ ಮತ್ತು ಊರಿನ ಜನಗಳ ಪರಿಚಯ ಆಯಿತು. ನಿಜವಾಗ್ಲೂ ಒಂದು ಸಂತೋಷದ ವಿಷಯ, ಇದಕ್ಕಿಂತ ಸಂತೋಷ ವಿಷಯ ಇನ್ಯಾವುದಿದೆ ಅಂತ ಹೇಳ್ಬೋದು. Thank you sir.
ಹಿಂದೆಯಿಂದ ನಿಮಗೆ ಗೊತ್ತಿದ್ದ ವಿಷಯ, ಈ ಊರಿನಲ್ಲಿ ತುಂಬ ವರ್ಷ ಪೂಜೆಗಳನ್ನ ಸೇವೆ ನಡೆಸಿದ್ದೀನಿ 10 ಜನರ ಸಹಕಾರದಿಂದ, ನಾವು ಒಬ್ಬರು ಮಾಡಿದ್ದಲ್ಲ. ಅದೇ ಪ್ರಕಾರವಾಗಿ ಇವತ್ತು ಕೂಡ ಜಾತ್ರೆ ನೋಡೋಣ ಅಂತ ಬಂದೆ. ಮತ್ತು ಈ ಸರಿ ನಮ್ಮ ಮಗನಿಗೆ ಮದುವೆ ಆಯಿತು, ಸೊಸೆಯನ್ನು ಕರ್ಕೊಬಂದೆ, ನಮ್ಮ ಫ್ಯಾಮಿಲಿಯೆಲ್ಲ ನೋಡಲಿ ದೇವ್ರನ್ನ ಅಂತೇಳಿ ಕರ್ಕೊಬಂದಿದ್ದೀನಿ. ಹಿಂದಿಂದ ಹಳೆ ದೇವರು ಬಿಡುವಂಗಿಲ್ಲ, ಎಲ್ಲರೂ ನಮಗೆ, ಎಲ್ಲ ದೇವರು ನಮಗೆ ಬೇಕು, ಎಲ್ಲರೂ ಊರಿನವರು ಗಣ್ಯ ವ್ಯಕ್ತಿಗಳೆಲ್ಲರೂ ನಮ್ಗೆ ಬೇಕು ಅನ್ನೋದಾಗಿ ನಾವು ಸೇವೆಯನ್ನು ಸಲ್ಲಿಸ್ತೇವೆ.
ನಮ್ಮೂರು ಸುರೇಂದ್ರ ಅಂತ. ನಾವು ಸುಮಾರು ವರ್ಷದಿಂದ ಈ ಜಾತ್ರೆ ಬರ್ತಿದ್ವಿ. ಮತ್ತು ಇಲ್ಲೇ ನಾವು ಸ್ಟಡಿ ಮಾಡಿದ್ದು ಕೂಡ ಇಲ್ಲೇ ಒಂದು 3 ವರ್ಷ ನಾವು ಇಲ್ಲಿ ಮಾಡಿದ್ದು ಮೊದಲು. ನಮ್ಗಿಲ್ಲೆಲ್ಲ ನೆಂಟರುಗಳಿದ್ದಾರೆ, ಸ್ನೇಹಿತರಿದ್ದಾರೆ. ಭಾಳ ಒಂದು ಕಾರಣಿಕ ಸ್ಥಳ ಇದು ಬೀರಮ್ಮ ತಾಯಿ ಅಂತ ಹೇಳಿ. ಹಿಂದಿಂದ ನಮ್ಮ ಅಪ್ಪಾಜಿನ ಕಾಲದಿಂದನೂ ಕೂಡ ಇಲ್ಲಿ ಬಂದು ನಾವು ಹೊಣ್ಕಾಯಿ ಮಾಡಿಸ್ಕೊ ಹೋಗ್ತಾ ಇರ್ತೀವಿ. ಅದೇ ರೀತಿ ಎಲ್ಲರೂ ಕೂಡ ಬರಬೇಕು ಇಂಥ ಒಂದು ಸಮಾರಂಭಕ್ಕೆ. ಒಂದು ಹಬ್ಬ ಅಂದ ಕೂಡಲೇ ಎಲ್ಲ ಜನ ಏನೋ ಅಂತ ತಿಳ್ಕೊಂತಾರೆ, ಹಬ್ಬದಲ್ಲಿ ಏನಿದೆ ಏನಿದೆ ಅಂತ. ಇಲ್ಲಿ ನೋಡಿದ್ರೆ ಎಲ್ಲ ಬಂದು ಗೊತ್ತಾಗುತ್ತೆ, ಇಲ್ಲಿಂದ ದರ್ಶನ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೆ ಎಲ್ಲ ಒಂದು ಇಲ್ಲಿ ಏನೇ ಒಂದು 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 ಬಾಳೆಹಣ್ಣು ಕೊಟ್ಟರು ಕೂಡ ಒಂದು ಯಾವುದೋ ಒಂದು ಒಳ್ಳೇದಾಗ್ಲಿ ಅಂತ ಹೇಳಿ ಈ ಬೀರಮ್ಮ ತಾಯಿ ಸತ್ತೆಯಿಂದ ಎಲ್ಲದು ಒಳ್ಳೇದಾಗುತ್ತೆ. ಇನ್ನು ಮುಂದೆ ಇದೇ ತರ ಜನಗಳು ಬರ್ಬೇಕು ಅಂತ ಎಲ್ಲ ನಾವು ನಿಮ್ಮ ಮೂಲಕ, ನಾವು ನಿಮ್ಮ ವಾಹಿನಿ ಮೂಲಕ ನಾವು ಕೇಳ್ಕೊಳ್ತಿದ್ವಿ.
ಯಾವ ನಿಮ್ದು ಯಜಮಾನರದು? ಜೈಪುರ. ಜೈಪುರದಿಂದ ಬಂದಿದ್ದೀರಾ? ಪ್ರತಿ ವರ್ಷ ಈ ಜಾತ್ರೆಗೆ ಬರ್ತೀರಾ? ಸೊ ಬರ್ತೀರಾ. ಸೊ ವ್ಯಾಪಾರ ಹೆಂಗಿದೆ? ವ್ಯಾಪಾರ ಪರವಾಗಿಲ್ಲ. ಓಕೆ ಓಕೆ. ಬಿಸಿಲು ಭಾಳ ಇದೆ, ಜನ ಸಾಯಂಕಾಲ ಮೇಲೆ ಬರ್ಬೋದು. Okay okay. 50 ವರ್ಷದಿಂದ ಮಾಡ್ತಾ ಇದ್ದೀರಾ ಈ ಜಾತ್ರೆಯಲ್ಲಿ? ಓಕೆ ಓಕೆ. ಹಾ, ವ್ಯಾಪಾರ ಚೆನ್ನಾಗಿ ಪ್ರತಿ ಸಲ ಜಾತ್ರೆಗೆ ಹೋಗೊಂದು ವ್ಯಾಪಾರ ಮಾಡ್ತೀರಾ? ಓಕೆ. ಎಷ್ಟು ವಯಸ್ಸು ನಿಮಗೆ? 65. ಓಕೆ. ಉಮೇಶ್ ಏನೋ ತಗೊಂತಾ ಇದ್ದೀರಾ? ಬಳೆಗೆಲ್ಲ ಕೊಡಿಸ್ತಾ ಇದ್ದೀರಾ ಅಕ್ಕಂಗೆ? ಬಳೆ ಕೊಡಿಸ್ತಾ ಇದ್ದೀರಾ. ನೋಡಿ, ಮಕ್ಕಳಿಗೆ ಜಾತ್ರೆಗೆ ಬಂದ್ರೆ ಈ ತರ ಆಟ ಸಾಮಾನುಗಳೆಲ್ಲ ಬಹಳ ಇಷ್ಟ. ನೋಡಿ, ಕಲರ್ ಕಲರ್ಫುಲ್. ಮೊದ್ಲೆಲ್ಲ ಇಷ್ಟೊಂದೆಲ್ಲ ಆಟ ಸಾಮಾನುಗಳು ಸಿಗ್ತಿರ್ಲಿಲ್ಲ, ಚಿಕ್ಕ ಪುಟ್ಟದ್ದು ಇರ್ತಾ ಇತ್ತು. ಇವಾಗ ಏನ್ ಬೇಕು ಹೇಳಿ, ಎಲ್ಲ ಪ್ರತಿಯೊಂದು ಮಾಡೆಲ್ ಸಿಗುತ್ತೆ. ಸೊ ಎಲ್ಲ ಆಟ ಸಾಮಾನುಗಳು ಇವಾಗ ಜಾತ್ರೆಗೆ ಬಂದಿದೆ. ನಿಜವಾಗ್ಲೂ ಇಲ್ಲಿ ರಿಮೋಟ್ ಕಾರಿಂದ ಹಿಡಿದು ಪ್ರತಿಯೊಂದು ಬಂದಿದೆ. ಸೊ ಮಕ್ಕಳು ತಗೊಳಕ್ಕೆ ಹಿಂದೆ ಎಲ್ಲ ನಮ್ಗೆ ಇಂಥದ್ದೆಲ್ಲ ಸಿಗ್ತಾ ಇಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗ್ತಾ ಇದ್ದು. ಸೊ ಇವತ್ತು ನೀವು ನೋಡ್ಬೋದು, ಅಲ್ಲೆಲ್ಲ ಏನು ಒಳ್ಳೊಳ್ಳೆ ರಿಮೋಟ್ ಕಾರ್ಗಳೆಲ್ಲ ಜೋಡಿಸಿದ್ದಾರೆ. ಸೊ ಭಾಳ ಚೆನ್ನಾಗಿದೆ. ಇವೆಲ್ಲ ಈಗಿನ ಜನ್ರೇಷನ್ ಮಕ್ಕಳಿಗೆ ಆಟ ಆಡೋಕ್ಕೆ ಮೊಬೈಲ್ ಬಂದಮೇಲೆ ಆಟ ಸಾಮಾನುಗಳನ್ನ ಕೇಳೋರೇ ಇಲ್ಲ. ಯಾಕೆಂದ್ರೆ ಮಕ್ಕಳು ಆಟ ಆಡೋದು ಅನ್ನೋದನ್ನೇ ಮರ್ತ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಏನ್ ಯಜಮಾನ್ರೆ, ಭಾಳ ಬಾಯಾರಿಕೆನಾ? ಬಾಯಾರಿಕೆ. ಏನು ಫ್ರೂಟ್ಸ್ ತಿಂತಾ ಇದೀರಾ? ಸೊ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತೀರಾ? ಐಸ್ ಕ್ರೀಮ್ಗಿಂತ ಭಾಳ ಒಳ್ಳೇದು ಇದು. ನೋಡಿ, ಹಿರೇಬಲ್ಲಿಂದ ಸಹ ಬಂದಿದ್ದಾರೆ ಜಾತ್ರೆಗೆ. ಎಲ್ಲಾ ಕಡೆನೂ ಏನೇ ಜಾತ್ರೆ ಇದೆ, ಪ್ರತಿಯೊಂದು ಕಡೆ ಜಾತ್ರೆಗೆ ಹೋಗ್ತಾರೆ ಇವರು. ಸೊ ಇವತ್ತು ನಮ್ಮೂರ್ ಜಾತ್ರೆಗೆ, ಬೀರ್ಗೂರ್ ಜಾತ್ರೆಗೆ ಹಿರೇಬಲ್ಲಿಂದ ಬಂದಿದ್ದೀರಾ. ಸೊ ಎಷ್ಟು ಜನ ಬಂದಿದ್ದೀರಾ ನೀವು?
ನಾವು 4 ಜನ ಬಂದಿದ್ದೀವಿ.
4 ಜನ ಬಂದಿದ್ದೀರಾ. ಸೊ ಯಣಂದೂರು.
ಎಣೆಂದೂರು.
ಸೊ ನಿಮ್ಮೂರು ಜಾತ್ರೆ ನಡೆಯುತ್ತಾ?
ಜಾತ್ರೆ ನಡೀತದೆ ನಮಗೆ ಯುಗಾದಿಯಿಂದ ಜಾತ್ರೆ 30ರಿಂದ.
ನಡೆಯುತ್ತೆ. ಓಕೆ ಓಕೆ. 30ರಿಂದ ಅಂದ್ರೆ ಮಾರ್ಚ್ 30ರಿಂದ.
ಮಾರ್ಚ್ 30ರಿಂದ ನಮಗೂ ದೊಡ್ಡ ಜಾತ್ರೆ, ಇದೇ ತರ ಜಾತ್ರೆ ನಡೀತದೆ.
ಓಕೆ ಓಕೆ. ಹಾ, ನಡೆಯುತ್ತೆ ನಿಮ್ಮೂರಲ್ಲಿ.
ನಮ್ದೆಲ್ಲ ಕುದುರೆಮುಖ.
ಓ, ಕುದುರೆಮುಖ. ಎಲ್ಲಿ ಕುದುರೆಮುಖ?
ಸಂಸೆ
ಓ, ಸಂಸೆಯಲ್ಲಿ ಎಲ್ಲಿ?
ಮುಳ್ಳೋಡಿ.
ಓ, ಮುಳ್ಳೋಡಿನಾ? ಹಾ ಹಾ ಹಾ.
ಈ ಜಾತ್ರೆಯಲ್ಲಿ ಏನು ಬಂದಾಗ ಜಾತ್ರೆಯಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಅಂಗಡಿಗಳನ್ನು ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ಬಣ್ಣ ಬಣ್ಣದ ಆಟದ ಸಾಮಾನುಗಳಿರ್ಬೋದು, ಬಳೆ ಇರ್ಬೋದು, ಪ್ರತಿಯೊಂದು ಕೂಡ ನಿಜವಾಗ್ಲೂ ಖುಷಿ ಕೊಡುತ್ತೆ. ಇದು ಇವತ್ತು ನಾವು ಏನು ನೋಡ್ತಾ ಇದ್ದೀವಿ, ಹಿಂದೆ ಇಷ್ಟೊಂದೆಲ್ಲ ಅಂಗಡಿಗಳು ಇರ್ತಾ ಇರಲಿಲ್ಲ. ಮೊದಲು ಬಹಳ ಕಮ್ಮಿ ಅಂಗಡಿಗಳು ಇರ್ತಾ ಇದ್ವು. ಇನ್ನು ಇದು ನೋಡೋಕೆ ಖುಷಿ ಆಗುತ್ತೆ. ಜಾತ್ರೆಗೆ ಬಂದ್ರೆ ಈ ಥರ ಜಾತ್ರೆಯನ್ನು ಒಂದು ಸುಮ್ಮನೆ ಸುತ್ತಾಡ್ಕೊಂಡು ಬಂದ್ರೇನೆ ಖುಷಿನೇ. ಹಿಂದೆ ಎಲ್ಲ ಭಾಳ ಮನೆಗೆ ತುಂಬ ಜನ ನೆಂಟರು ಬರ್ತಾ ಇದ್ರು, ಮನೆ ಮಂದಿ ಮಕ್ಕಳೆಲ್ಲ ಬರ್ತಾ ಇತ್ತು. 1-2 ರೂಪಾಯಿ ತಗೊಂಡು ಬಂದು ಈ ಜಾತ್ರೆಯಲ್ಲಿ ನಮ್ಗೆ ಬೇಕಾಗಿದ್ದಂಥ ಕೆಲವೊಂದು ಚಿಕ್ಕ ಪುಟ್ಟ ಆಟ ಸಾಮಾನುಗಳು, ತಿಂಡಿ ತಿನಿಸುಗಳು ತಿನ್ಕೊಂಡು ಹೋಗ್ತಾ ಇದ್ವು. ಊರಿನ ಹಬ್ಬದ ವಿಶೇಷ ಏನಂತಂದ್ರೆ, ಈ ಜಾತ್ರೆಯಲ್ಲಿ ಅಕ್ಕಪಕ್ಕದ ಹಲವು ವರ್ಷಗಳಿಂದ ಭೇಟಿ ಆಗದೇ ಇರುವಂತಹ ವ್ಯಕ್ತಿಗಳು ಕೂಡ ಈ ಜಾತ್ರೆಗೆ ಬರ್ತಿದ್ರು. ಹಾಗಾಗಿ ತಪ್ಪದೆ ಈ ತರ ಜಾತ್ರೆಗೆ ನಾವು ನಮ್ಮೂರಿನ ಜಾತ್ರೆಗೆ ಹೋದ್ರೆ ನಮ್ಮ ಹಳೆಯ ಸ್ನೇಹಿತರು, ಬಾಲ್ಯದ ಸ್ನೇಹಿತರು ಪ್ರತಿಯೊಬ್ಬರು ಸಿಗ್ತಾರೆ. ಸೊ ಈ ತರ ಸಿಗೋದ್ರಿಂದ ಏನಾಗ್ತದೆ ಅಂದ್ರೆ ನಮ್ಮ ಹಳೆ ನೆನಪುಗಳು ಮತ್ತೆ ಮರುಕಳಿಸುತ್ತೆ. ಈ ಅಂಗಡಿಗಳಲ್ಲಿ ಒಂದೊಂದು ಆಟ ಸಾಮಾನು ತಗೊಳೋದು ಕೂಡ ನಮ್ಗೆ ಖುಷಿ ಕೊಡುತ್ತೆ. ಆವಾಗೆಲ್ಲ ತಗೊಳ್ತಾ ಇದ್ದು ಜಾತ್ರೆನ ಎಂಜಾಯ್ ಮಾಡ್ತಾ ಇದ್ದು. ಸೊ ದಿನ ಕಳೆದಂತೆ ಆ ದಿನಗಳು ಹೇಗೆ ಕಳೆದೋಯ್ತು ಅನ್ನೋದೇ ನಮ್ಗೆ ಇವಾಗ ಗೊತ್ತಾಗ್ತಾನೆ ಇಲ್ಲ.
ಹಲೋ ಬ್ರದರ್, ಎಷ್ಟು ಕ್ಯಾಪ್ ಇದು? 100 ರೂಪಾಯಿ ಜಾಸ್ತಿ ಆಯ್ತು. ಏನೋ ಜಾತ್ರೆಯಲ್ಲಿ ನಾವು ಬಂದಿದ್ದೀವಿ, ಮಕ್ಕಳಿಗೊಂದು ಟೋಪಿ ಕೊಡ್ಸೋಣ ಅಂತ ಮಾಡಿದ್ವಿ. ಸ್ವಲ್ಪ ಕಡಿಮೆ ಮಾಡಿ, ಇನ್ನು ಕಡಿಮೆ 75 ಕೊಡ್ತೀವಿ, 75 ಕೊಡ್ತೀವಿ, 70.
75 ಮಾಡಿ.
ಹೌದಾ?
ಖರ್ಚುಗಳು ಲಾಭ ಬೇಕಲ್ಲ ಸರ್, 200 ರೂಪಾಯಿ ಖರ್ಚು ವೆಚ್ಚ ಎಲ್ಲ ಇದ್ರಲ್ಲಿ ಹಾಕ್ಬೇಕಲ್ಲ ಸರ್. ಹಾಗಾಗಿ
ಓ, 90 ರೂಪಾಯಿನಾ? ಸರಿ ಆಯ್ತು, ಒಂದಿರಲಿ, ಒಂದು ತಗೊಂಡು ಜಾತ್ರೆಗೆ ಬಂದು ಒಂದು ನೆನಪಿಗೆ. ಆಯ್ತು, ಓಕೆ.
ಹಾ ಸರ್, ನಮ್ದೆಲ್ಲ ಕ್ಯಾಪ್ಗಳು ವ್ಯಾಪಾರ ನಮ್ದು. ಪ್ರತಿಯೊಂದು ಜಾತ್ರೆಗೆ ಈ ತರ ಎಲ್ಲ ವ್ಯಾಪಾರ ಮಾಡ್ತೀವಿ. ಕ್ಯಾಪಲ್ಲಿ ಎಲ್ಲ ಕಾಟನ್, ಉಲ್ಲನ್ ಟೋಪಿಗಳೆಲ್ಲ ಇರುತ್ತೆ. ಹಾ
ಸೊ ಪ್ರತಿ ವರ್ಷ ಇಲ್ಲಿ ಬರ್ತೀರಾ?
ಹ್ಞೂ ಸರ್, ಪ್ರತಿ ಸಲ ಬೀರ್ಗೂರ್ ಜಾತ್ರೆ, ಪ್ರತಿಯೊಂದು ಜಾತ್ರೆಗಳು ಇಲ್ಲ ಸುತ್ತಮುತ್ತ ಎಲ್ಲ ಬರ್ತೀನಿ ಸರ್.
ಓಕೆ ಓಕೆ.
ಇಲ್ಲ ಪರವಾಗಿಲ್ಲ, ಒಂದು ವ್ಯಾಪಾರನೂ ಬರುತ್ತೆ ಎಲ್ಲ ಚೆನ್ನಾಗಿ.
ಬರೀ ಟೊಪ್ಪಿ ವ್ಯಾಪಾರ ಮಾತ್ರ ನಿಮ್ದು?
ಹಾಂ ಸರ್, ಎಲ್ಲ ನಮ್ದು ಉಲ್ಲನ್ ಟೋಪಿ, ಹ್ಯಾಟ್ಗಳು ಈ ಥರ ವ್ಯಾಪಾರಗಳು ಎಲ್ಲ ಬೆಂಗಳೂರಿಂದ ತಂದು ಮಾರ್ತೀವಿ ಸರ್.
ಸೊ ಐಟಮ್ ಎಲ್ಲ ಎಲ್ಲಿಂದ ಬರುತ್ತೆ ನಿಮ್ಗೆ? ತಂದು ಮಾರ್ತೀರಾ? ಲಾಭ ಇದೆಯಾ? ಸೊ ಒಂದು ಟೊಪ್ಪಿ ಮೇಲೆ ಎಷ್ಟು ಲಾಭ ಇಟ್ಕೊಂಡಿರ್ತೀರಾ?
ಪರವಾಗಿಲ್ಲ ಸರ್, ಜೀವನ ನಡೀತಾ ಇದೆ, ತೊಂದರೆ ಇಲ್ಲ. ಪೀಸಿಗೆ 30 ರುಪೀಸ್ ಉಳಿಯುತ್ತೆ ಸರ್. 100 ರೂಪಾಯಿ ಮಾಲೆಲ್ಲ ಒಂದು 30 ರೂಪಾಯಿ ಉಳಿಯುತ್ತೆ.
ಹಾಂ ಹಾಂ, 30 ರೂಪಾಯಿ.
ಖರ್ಚು ವೆಚ್ಚಗಳಿರುತ್ತೆ ನಮಗೆ, ಪರವಾಗಿಲ್ಲ ಸರ್.
ಟ್ರಾನ್ಸ್ಪೋರ್ಟ್ ಎಲ್ಲ ಚಾರ್ಜ್ ಇರುತ್ತೆ.
ಹಾಂ ಹಾಂ, ಈ ಸುಗ್ಗಿ ಜಾತ್ರೆಗಳಿಗೆಲ್ಲ ಒಂದು ವ್ಯಾಪಾರ ಮಾಡೋಕ್ಕೆಲ್ಲ ಒಂದು ಭಾಳ ಅನುಕೂಲ, ಚೆನ್ನಾಗಿರುತ್ತೆ ಸರ್ ಇದು.
Okay okay okay. ಬೇಸಿಗೆ ಆದ ತಕ್ಷಣ ಬೇಸಿಗೆ ಆದ್ರಿಂದ ಟೊಪ್ಪಿ ಜಾಸ್ತಿ ವ್ಯಾಪಾರ ಆಗುತ್ತೆ ಅಂತ ಅನ್ಕೊಂಡಿದ್ದೀರಾ?
ಹೌದು ಸರ್, ಬೇಸಿಗೆಗೆಲ್ಲ ಉಲ್ಲನ್ ಕ್ಯಾಪ್ಸ್ಗಳು ಮತ್ತು ಹ್ಯಾಟ್ಗಳೆಲ್ಲ ಓಡುತ್ತೆ ಸರ್, ಪರವಾಗಿಲ್ಲ.
ನನ್ನ ಹೆಸರು ಸಂತೋಷ್ ಅಂತ, ಕೂವೆ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟ್ರು. ನಾನೊಂದು ಕಳೆದ 10 ವರ್ಷದಿಂದ ಜಾತ್ರೆ ಬರ್ತಿದ್ದೀನಿ. ಬಹಳ ಚೆನ್ನಾಗಿ ಜಾತ್ರೆ ನಡೆಸ್ಕೊಡ್ತಿದ್ದಾರೆ. ಹಾಗೆ ಚಂದ್ರಸುತ ಯೂಟ್ಯೂಬ್ ಚಾನಲು ತುಂಬ ಹಳ್ಳಿ ಗಾಡಿನ ಎಲ್ಲ ವಿಷಯಗಳನ್ನು ಜನರಿಗೆ ಮುಟ್ಟಿಸ್ತಿದೆ. ಅದೇ ರೀತಿ ಈ ದಿನ ಜಾತ್ರೆ ಬಗ್ಗೆ ವಿಡಿಯೋನ ಮಾಡ್ತಿದ್ದಾರೆ. ಇವ್ರ ಚಾನಲ್ ನಾನು ಸಬ್ಸ್ಕ್ರೈಬ್ ಮಾಡಿ ಎಲ್ಲ ವೀಡಿಯೋಸ್ಗಳು ನೋಡ್ತಿದ್ದೀನಿ. ತಾವುಗಳೆಲ್ಲ ನೋಡ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಇದು ತಗೋಬೇಕಲ್ಲ ಒಂದೊಂದು. ಎಷ್ಟು ಮಂಡಕ್ಕಿ?
ಹಾಯ್, ನನ್ನ ಹೆಸರು ಶಂಕರ್ ಜೈಡ್ಗುಡಿಗೆ ಅಂತ. ನಾನು ಬೀರ್ಗೂರ್ ಜಾತ್ರೆಯಲ್ಲಿ ಇವತ್ತು ಉತ್ಸವದಲ್ಲಿದ್ದೇನೆ. ನನ್ನೆಲ್ಲ ಸ್ನೇಹಿತರು ಇದ್ದಾರೆ, ಅವರೊಟ್ಟಿಗೆ ನಾನಿದ್ದೇನೆ. ಈ ಜಾತ್ರೆಯನ್ನ ನಮ್ಮ ಸುತ್ತಮುತ್ತದ ಜನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಇದು ಸುಗ್ಗಿ ಕಳೆದ ತಕ್ಷಣ ಆಗುವಂತ ಒಂದು ಜಾತ್ರೆ ಆಗಿರೋದ್ರಿಂದ ಜನರಲ್ಲಿ ಉತ್ಸಾಹ ಮತ್ತೆ ಎಲ್ಲಾ ಕಾರ್ಮಿಕರು, ಎಲ್ಲಾ ಭೂಮಾಲೀಕರು ಎಲ್ಲರೂ ಸೇರಿ ಒಟ್ಟಾಗಿ ಮಾಡುವಂತ ಒಂದು ಕಾರ್ಯಕ್ರಮ. ನಾವು ಚಿಕ್ಕಂದಿನಿಂದನೂ ಈ shivarathri ಕಳೆದು ಏನು ಈ ಒಂದು ಜಾತ್ರಾ ಮಹೋತ್ಸವ ಶುರುವಾಗ್ತದೆ, ಇದರಲ್ಲಿ ಎಲ್ಲ ರೈತಾಪಿ ವರ್ಗ ಮತ್ತು ಕಾರ್ಮಿಕ ವರ್ಗದವರು ಸೇರಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತೀವಿ. ಈ ಬೀರಮ್ಮ ಜಾತ್ರೆಯ ನಾವು ಚಿಕ್ಕ ಮಕ್ಕಳಿದ್ದಾಗಲೂ ಕೂಡ ಈ ಒಂದು ಜಾಗದಲ್ಲಿ ಬಂದು ಹೋಗುವಂತದ್ದು, ಇಲ್ಲಿ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತದ್ದು, ಮತ್ತೆ ನಮ್ಮ ಎಲ್ಲ ನಾಡು ನೆಂಟರು ಕೂಡ ಈ ಕಾರ್ಯಕ್ರಮದಲ್ಲಿ ಸೇರುವಂತದ್ದು, ಬಹು ದೂರದಿಂದ ಎಲ್ಲ ನಾಡು ನೆಂಟರುಗಳು ಕೂಡ ಬರುವಂತದ್ದು, ಎಲ್ಲ ಒಂದು ಕಾರ್ಯಕ್ರಮ ಬಹಳ ಚೆನ್ನಾಗಿರ್ತದೆ. ಜಾತ್ರಾ ಮಹೋತ್ಸವನು ಕೂಡ ನಾವು ಏನು 50 ವರ್ಷಗಳ ಹಿಂದೆ ನೋಡ್ತಿದ್ವಿ, ಅದೇ ಉತ್ಸವ ಇವತ್ತು ಕೂಡ ಜನರಲ್ಲಿ ಇದೆ. ಈ ಸಂದರ್ಭದಲ್ಲಿ ನಾನು ಈ ವಾಹಿನಿಯ ಮುಖಾಂತರ ನಾನು ಎಲ್ಲರಿಗೂ ಕೂಡ ಈ ಬೀರಮ್ಮ ಜಾತ್ರೆಯ ಮಹೋತ್ಸವ ಅಚ್ಚುಕಟ್ಟಾಗಿ ನಡೆಯುವುದರ ಬಗ್ಗೆ, ಇಲ್ಲಿಯ ವ್ಯವಸ್ಥಾಪಕರ ಬಗ್ಗೆ, ಅಭಿವೃದ್ಧಿಯ ಏನು ಅಭಿವೃದ್ಧಿ ಕಮಿಟಿಯ ಸಂಬಂಧಪಟ್ಟಂತ ಎಲ್ಲ ಏನಿದ್ದಾರೆ ಉಸ್ತುವಾರಿಯಲ್ಲಿದ್ದಾರೆ ಅವರೆಲ್ಲರೂ ಕೂಡ ಅಚ್ಚುಕಟ್ಟಾಗಿ ಈ ಒಂದು ದೇವಸ್ಥಾನದ ಕಾರ್ಯಕ್ರಮ ಮತ್ತು ಈ ಒಂದು ಉತ್ಸವವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೆನೂ ಕೂಡ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ. ನಾವು ನಮ್ಮ ಸ್ನೇಹಿತರು ನಾವೆಲ್ಲ ಮಕ್ಕಳಿದ್ದಾಗಲೂ ಕೂಡ ಈ ಕಾರ್ಯಕ್ರಮದಲ್ಲಿ ಬರುತ್ತಿದ್ವಿ. ಅದೇ ಉತ್ಸವದಲ್ಲಿ ಈಗಲೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬರ್ತಾ ಇದೀವಿ. ಎಲ್ಲ ನಮ್ಮ ಸುತ್ತಮುತ್ತದ ಹುಯಿಗೆರೆ, ಮಾಗುಂಡಿ, ಎಲ್ಲ ಈ ಸುತ್ತಮುತ್ತದ ಎಲ್ಲ ಗ್ರಾಮದ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉತ್ಸಾಹದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ನಾವು ಚಿಕ್ಕಂದಿನಿಂದಲೂ ಕೂಡ ಈ ಕಾರ್ಯಕ್ರಮವನ್ನು ನೋಡಿರೋದ್ರಿಂದ ಇದರ ಬಗ್ಗೆ ಈ ಸುತ್ತಮುತ್ತದ ಜನಕ್ಕೆ ಬಹಳ ಹೆಮ್ಮೆ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಮ್ಮೂರಿಂದ ಜಾತ್ರೆ ವರ್ಷ ವರ್ಷನೂ ನಡೆಯುತ್ತೆ. ಅದೇ ರೀತಿ ಈ ವರ್ಷನೂ ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ನಾವು ಹುಟ್ಟಿದಾಗಿನಿಂದನೂ ನಮ್ಗೆ ನಮ್ಮೂರ್ ಜಾತ್ರೆ ಸುಗ್ಗಿ ಹಬ್ಬ ಅಂದ್ರೆ ತುಂಬಾ ಒಂದು ಖುಷಿ. ಬಂದು ನಮ್ಗೆ ಚಿಕ್ಕ ಮಕ್ಳಿಂದನೂ ನಾವು ತಂದೆ ತಾಯಿ ಜೊತೆ ಬಂದು ಜಾತ್ರೆ ನೋಡೋದು ಅಂದ್ರೆ ತುಂಬಾ ಇಷ್ಟ ಆಗ್ತಿತ್ತು. ಈಗ್ಲೂ ಅದೇ ರೀತಿ ನಮ್ಮ ತಾಯಿಯ ಶಕ್ತಿ ಇದೆ, ಅದೊಂದು ನಂಬಿಕೆಯಲ್ಲಿ ನಮ್ಗೆ ಬಂದು ಎಲ್ಲ ದೇವರಲ್ಲಿ ಒಂದು ಒಳ್ಳೇದನ್ನ ಬೇಡ್ಕೊಂಡು ನಾವು ನಮ್ಮ ಮಕ್ಕಳನ್ನೆಲ್ಲ ಇವಾಗ ನಮ್ಮ ಮದುವೆ ಆದ್ಮೇಲೆ ವರ್ಷಕ್ಕೊಂದ್ಸರಿನಾದ್ರೂ ಈ ಜಾತ್ರೆಗೆ ಬಂದು ಎಲ್ಲ ಹಣ್ಕಾಯಿ ಮಾಡಿಸ್ಕೊಂಡು ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ತಾಯಿ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತೀವಿ. ತುಂಬಾ ವಿಜೃಂಭಣೆಯಿಂದ ನಡೆಯುತ್ತೆ ನಮಗೆ ಜಾತ್ರೆ ಅಂದ್ರೆ. ನಮ್ಮ ಬಾಲ್ಯದ ಬಂದು ನಾವು ಈ ಜಾತ್ರೆಯಲ್ಲಿ ಖುಷಿ ಪಟ್ಟಂತ ನೆನಪು ಇವಾಗಲೂ ನಮಗೆ ಬಂದು ಅದರ ಒಂದು ಸದುಪಯೋಗ ಪಡಿಸ್ಕೊಂತೀವಿ. ಹಾಗಾಗಿ ನಮ್ಮ ಈ ತುಂಬಾ ಸುಗ್ಗಿ ಹಬ್ಬ ಅಂದ್ರೆ ಸಾಮಾನ್ಯ ಸಾವಿರಾರು ವರ್ಷ ಇತಿಹಾಸದಿಂದ ಬಂದಂತ ಈ ಸುಗ್ಗಿ ಹಬ್ಬವನ್ನು ನಾವೆಲ್ಲ ಖುಷಿಯಾಗಿ ವ್ಯಕ್ತಪಡಿಸ್ತೇವೆ. ಈಗ ನಮ್ಮ ಮಕ್ಕಳು ನಮ್ಮ ಹಸ್ಬೆಂಡ್ ಜೊತೆ ಎಲ್ಲ ಬಂದಿದೀವಿ, ತುಂಬಾ ಖುಷಿ ಆಗ್ತಾ ಇದೆ ನಮ್ ಜಾತ್ರೆ ಅಂತ.
ನಮಸ್ತೆ, ನನ್ನ ಹೆಸರು ಸ್ಮಿತಾ, ನಮ್ಮ ಹಸ್ಬೆಂಡ್ ನೇಮ್ ನಂದಕುಮಾರ್. ನಾವು ಇದೇ ಊರು ಬೀರ್ಗೂರವರು. ಸುಮಾರು ತುಂಬಾ ವರ್ಷಗಳಿಂದ ಒಂದು ತಿಂಗಳು ನಡೆಯುತ್ತೆ ಸುಮಾರು. ಇದೇ ಊರು, ಹಸ್ಬೆಂಡ್ ಊರು ಕೂಡ ಇದೇ ಊರು. ಜಾತ್ರೆಗೆ ಸಂಜೆ ಹೊತ್ತಿಗೂ ಸುಮಾರು ತುಂಬಾ ಜನ ಅಲೋ ಆಗ್ತಾರೆ. ಇವಾಗ ಬಿಸಿಲಿದ್ರಿಂದ ಸ್ವಲ್ಪ ಕಡಿಮೆ ಜನ ಇದ್ದಾರೆ. ಇನ್ನು ಸುಮಾರು 3 ಗಂಟೆ ಹೊತ್ತಿಗೆ ತುಂಬಾ ಜನ ಬರ್ತಾರೆ, ಹೋಗ್ತಾ ಇರ್ತಾರೆ. ಹಾಗಾಗಿ ಗೊತ್ತಾಗಲ್ಲ ಜಾತ್ರೆಗೆ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಹೋಗ್ತಾರೆ ಅನ್ನೋದು. ಇದು ನಾವು ಚಂದ್ರಸುತ್ತ ಯೂಟ್ಯೂಬ್ ಚಾನೆಲ್ ಯಾವಾಗ್ಲೂ ಯೂಸ್ ಮಾಡ್ತಾ ಇರ್ತೀವಿ. ನಮಸ್ಕಾರ.
ಓಂ ಶ್ರೀ ನಂದಿಕೇಶ್ವರಾಯ ನಮಃ. ನಾವು ಈ ನಂದಿಕೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಪೂಜಾರ್ಚಕರು. ನನ್ನ ಹೆಸರು ಕೆ ಸುಬ್ರಹ್ಮಣ್ಯ ಭಟ್ ಅಂತೇಳಿ. ಹಾಗೂ ನಮ್ಮ ಫ್ಯಾಮಿಲಿಯಿಂದಲೂ ಈ ಊರಿನಲ್ಲಿ ನಂದಿಕೇಶ್ವರ ಸ್ವಾಮಿ ಹಾಗೂ ಬೀರಮ್ಮ ದೇವಿಯ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ದಿನನಿತ್ಯವೂ ನಂದಿಕೇಶ್ವರನ ಪೂಜೆ, ಅಭಿಷೇಕ, ರುದ್ರಾಭಿಷೇಕ, ಕುಂಕುಮಾರ್ಚನೆ, ಅಭಿಷೇಕ ಆದಿಯನ್ನು ನಡೆಸ್ತಾ ಬಂದಿದ್ದೇವೆ. ಇವತ್ತು ಬಹಳ ವಿಶೇಷವಾದ ದಿನ ಅಂತ ಹೇಳಿದರೆ ನಂದಿಕೇಶ್ವರ ಸ್ವಾಮಿಗೂ ಹಾಗೂ ಬೀರಮ್ಮ ದೇವಿಗೂ ಸಹ ಪರಿಹಾರ ದೇವತೆಗೆ ಹಣ್ಣು ಕಾಯಿ, ವಿಶೇಷವಾದ ಪುಷ್ಪಾಲಂಕಾರ, ಅಭಿಷೇಕಾದಿಗಳನ್ನು ನೆರವೇರಿಸಿಕೊಂಡು ಬಂದಿದೆ. ಈ ಸಂದರ್ಭದಲ್ಲಿ ಗ್ರಾಮದಲ್ಲಿ ಒಂದು ಬೀರಮ್ಮ ದೇವಿ ಹಾಗೂ ನಂದಿಕೇಶ್ವರ ಸ್ವಾಮಿಯ ಒಂದು ವಿಶೇಷ ಪೂಜಾ ಕೈಂಕರ್ಯಗಳನ್ನು, ಸೇವೆಗಳನ್ನು ಮಾಡಿಕೊಂಡು ಬಂದಂಥ ಭಕ್ತರಿಗೆ ತನು ಮನ ಧನ ಅಮ್ಮನವರ ದರ್ಶನ ಉಂಟು. ಕಷ್ಟ ಸುಖ ತಾಪತ್ರಗಳೇನುಂಟು ಅದನ್ನು ಸಮತೋಲನವಾಗಿ ಆ ಬೀರಮ್ಮ ಮಹಾತಾಯಿ ನೋಡಿಕೊಂಡು ಅವರವರ ಒಂದು ಅನುಗ್ರಹ ರೂಪಿಯಾದಂಥ ದೇವಿಯು ಕಷ್ಟ ತಾಪತ್ರ ದೂರ ಮಾಡಿ ಸುಖ ಶಾಂತಿ ನೆಮ್ಮದಿಗೆ ದೇವಿಯ ಒಂದು ದಿವ್ಯ ಪ್ರಸಾದ ಏನು ಕೊಡ್ತದೆ ಅದನ್ನು ಸ್ವೀಕರಿಸಿಕೊಂಡು ಇಂದಿಗೂ ನಾಳೆಗೂ ಇವಕ್ಕೂ ಪರಕ್ಕೂ ದೇವಿಯ ಒಂದು ಆಶೀರ್ವಾದವು ನಮಗೆ ಸದಾಕಾಲ ಅನುಗ್ರಹವಾಗಿರುತ್ತದೆ. ಅನುಗ್ರಹದ ಮಾತೆಯಾದಂಥ ದೇವಿಯ ಆಶೀರ್ವಾದ, ನಂದಿಕೇಶ್ವರ ಸ್ವಾಮಿ ದಿವ್ಯಾನುಗ್ರಹ ಅನುದಿನವೂ ಇರಲಿ ಅಂತ ಹೇಳಿ ನಮ್ಮ ಪ್ರಾರ್ಥನೆ.
ಬಿರು ಬೇಸಿಗೆಯಲ್ಲೂ ಕೂಡ ಜನ ಹಾಗೆ ಬಂದ್ ಬಂದು ಹೋಗ್ತಾ ಇರ್ತಾರೆ, ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಇವಾಗಿನಂತೂ ಯುವಕರಂತೂ ಈ ತರ ಜಾತ್ರೆಗೆ ಬರೋದು ಜಾಸ್ತಿ ಆಗಿದೆ. ಮನೆಯಲ್ಲಿ ಎಷ್ಟೇ ಕೆಲಸ ಇದ್ರೂ ಕೂಡ ತಮ್ಮ ಇಂಥ ಒಂದು ಊರ ಹಬ್ಬದಲ್ಲಿ ಪ್ರತಿಯೊಬ್ಬರು ರಜಾ ಹಾಕ್ಬಿಟ್ಟು ಇಲ್ಲೇ ಬಂದು ಇಲ್ಲಿ ಸುತ್ತಾಡ್ಕೊಂಡು ಇಲ್ಲಿ ಹಣ್ಣು ಹಂಪಲುಗಳನ್ನ, ಐಸ್ ಕ್ರೀಮ್ಗಳನ್ನ ತಿನ್ಕೊಂಡು ಹಿಂದಿರುಗ್ತಾರೆ. ಇದು ಪ್ರತಿಯೊಂದು ಊರ ಹಬ್ಬದ ಒಂದು ವಿಶೇಷ ಅಂತ ಹೇಳ್ಬೋದು. ತನ್ನ ಸಣ್ಣ ಸಣ್ಣ ಮಕ್ಕಳನ್ನು ಕರ್ಕೊಂಡು ಬಂದು ಈ ಜಾತ್ರೆಗೆ ಬರ್ತಾರೆ, ನೋಡ್ಬೋದು. ನಾವು ಎಷ್ಟೋ ಜನ ನಮಗೆ ಬಾಲ್ಯದ ಸ್ನೇಹಿತರು, ನಮ್ಮ ತಂದೆಯ ಬಾಲ್ಯದ ಸ್ನೇಹಿತರು ಕೂಡ ಈ ಜಾತ್ರೆಗೆ ಬಂದಿದ್ರು. ಅವರೆಲ್ಲ ಭೇಟಿಯಾಗುವ ಒಂದು ಚಿಕ್ಕ ಅವಕಾಶ ಈ ಒಂದು ಜಾತ್ರೆಯಲ್ಲಿ ಸಿಕ್ತು ಅಂತ ಹೇಳ್ಬೋದು. ಈ ವಿಡಿಯೋ ನಮ್ಮೂರ ಬೀರ್ಗೂರು ಜಾತ್ರೆಯ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮುಂದಿನ ಸಾರಿ ಈ ನಮ್ಮೂರಿನ ಬೀರ್ಗೂರು ಜಾತ್ರೆಗೆ ಬನ್ನಿ. ಈ ಮೂಲಕ ಡಿಸ್ಕ್ರಿಪ್ಷನ್ ಲೊಕೇಶನ್ ಎಲ್ಲ ಹಾಕಿರ್ತೀನಿ. ವಿಶೇಷವಾದಂತಹ ಜಾತ್ರೆಯನ್ನ ಬಂದು ನೋಡಿ ಆನಂದಿಸಿ.
ಸೌತೆಕಾಯಿ ಏನದ?
ನೀವು ಕೂಡ ಇದೇ ಊರವರು ಆಗಿದ್ರೆ, ಈ ಜಾತ್ರೆಯನ್ನ ನೋಡಿ ಬಂದಿದ್ರೆ ನೀವು ಕೂಡ ದಯವಿಟ್ಟು comment ಮಾಡಿ, ಸೊ ವಿಡಿಯೋಗೆ ಲೈಕ್ ಮಾಡಿ.
ಸೌತೆಕಾಯಿ ತಗೊಂಡ್ರೆ ಕಲ್ಲಂಗಡಿ ಎಲ್ಲಿದ್ದಿದು? ಚೇಂಜ್ ಅಲ್ಲ.
ಸೊ ನಿಮ್ಮ ಸ್ನೇಹಿತರು ಯಾರು ಇದ್ರು ಈ ವಿಡಿಯೋದಲ್ಲಿ ಅನ್ನೋದು ಕೂಡ ದಯವಿಟ್ಟು ತಿಳಿಸುವ ಚಿಕ್ಕ ಪ್ರಯತ್ನವನ್ನು ನೀವು ಮಾಡಿ ಅಂತ ಈ ಮೂಲಕ.